ಮಾರ್ಚ್ 9 ತಿಂಗಳೊಳಗೆ ತಾಲೂಕಿನ ಎಲ್ಲ ಅಂಗನವಾಡಿಗಳಿಗೂ LED TV ನೀಡಲಾಗುವುದು ಎಂದು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ನರೇಂದ್ರ ಸ್ವಾಮಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಸ್ತ್ರೀ ಶಕ್ತಿ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ವತಿಯಿಂದ ಅಂಗನವಾಡಿ ಕೇಂದ್ರಗಳಿಗೆ LED TV ವಿತರಣಾ ಕಾರ್ಯಕ್ರಮದಲ್ಲಿ LED TV ವಿತರಿಸಿ ಮಾತನಾಡಿ, ಮುಂದಿನ ಏಪ್ರಿಲ್ನಲ್ಲಿ 25 ಅಂಗನವಾಡಿ ಕೇಂದ್ರ ಪ್ರಾರಂಭಿಸಿದರೆ ತಾಲೂಕಿನಲ್ಲಿ ಶೇ 100ರಷ್ಟು ಅಂಗನವಾಡಿ ಕೇಂದ್ರ ನೀಡಿದಂತೆ ಆಗುತ್ತದೆ ಎಂದು ತಿಳಿಸಿದರು. ಅಂಗನವಾಡಿ ಕಾರ್ಯಕರ್ತೆಯರು ನಿಕಟವಾಗಿ ಸಾರ್ವಜನಿಕರ ಜೊತೆ ಸಂಪರ್ಕವಿಟ್ಟುಕೊಂಡು ಅವರಿಗೆ ಅರಿವು ಮೂಡಿಸಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕ ನರೇಂದ್ರ ಸ್ವಾಮಿ ರವರು ಕೆಲವು ಅಂಗನವಾಡಿ ಕೇಂದ್ರಗಳಿಗೆ ಸಾಂಕೇತಿಕವಾಗಿ LED TV ವಿತರಿಸಿದರು.
ಪ್ಲೇ ಹೋಮ್ ಅಂತ ಮಾಡ್ಕೊಳ್ತಾರೆ. ಗ್ರಾಮೀಣ ಭಾಗದಲ್ಲಿ ಅದರ ಒಂದು ಲಭ್ಯತೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ತಾಯಿ ಏನಾದ್ರು ಒಂದು ಎಲ್ಲಾರು ಕೆಲಸಕ್ಕೆ ಜಮೀನಲ್ಲಿ ದುಡಿಯೋದಕ್ಕೂ ಅಥವಾ ಇತರೆ ಕೆಲಸ ಮಾಡೋಕ್ಕೆ ಹೋಗ್ಬೇಕು ಅಂದರೆ ಆಕೆ ಮಗುಗೆ ಕನಿಷ್ಠ ಒಂದೆರಡು ವರ್ಷ ಆಗೋ ತನಕ ಬಿಡುವು ಸಿಕ್ಕೋದಿಲ್ಲ. ಮನೆ ಮಂತರ ನಡೆಸ್ಬೇಕಾದ್ರೆ ಎಷ್ಟು ದುಸ್ತರ ಅನ್ನೋದೆಲ್ರಿಗೂ ತಿಳಿದಿದೆ. ಅಂಥ ಜವಾಬ್ದಾರಿನಲ್ಲಿ ಸರ್ಕಾರ ವಿನೂತನವಾಗಿ ಯೋಚನೆ ಮಾಡಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಆ ಒಂದು ಪೋಷಕರಿಗೂ ಕೂಡ ಆಸಕ್ತಿಯಿಂದ ಈ ಅಂಗನವಾಡಿಗಳಿಗೆ ನಮ್ಮ ಮಕ್ಕಳನ್ನ ಸೇರಿಸ್ಬೇಕು, ಪೂರಕ ಪೌಷ್ಟಿಕ ಆಹಾರ ದೊರೀತದೆ, ನಮ್ಮ ಮಕ್ಕಳನ್ನ ಲಾಲನೆ ಪಾಲನೆ ಮಾಡಿ ಶಿಕ್ಷಣವನ್ನು ನೀಡ್ತಾರೆ, ಹಾಗಾಗಿ ನಮ್ಮ ಜವಾಬ್ದಾರಿನ ಸರ್ಕಾರವೇ ವಹಿಸ್ಕೋತಾ ಇದೆ, ನಮಗೂ ಕೂಡ ನಮ್ಮ ವೈಯಕ್ತಿಕ ಬದುಕಿನಲ್ಲಿ ದುಡಿಮೆ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲೂ ಮುಕ್ತವಾಗಿ ಅವಕಾಶ ಸಿಗ್ತದೆ ಅನ್ನೋದಂಥ ಭಾವನೆ ಅವರಲ್ಲಿ ಬರ್ತದೆ. ಈಗ ಮೊದಲನೇ ಹಂತದ್ದು ಇವಾಗ ಈಗ ಇದಾದರೆ, ಎರಡನೇ ಹಂತದ್ದು ನೆಕ್ಸ್ಟು ಮಾರ್ಚ್ ಏಪ್ರಿಲಲ್ಲಿ ಎಲ್ಲ ಅಂಗನವಾಡಿಗಳಿಗೂ ಈ LED ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಅಲ್ಲಿ ಮತ್ತು ಸಚಿವಾಲಯದಲ್ಲಿ ನಿಮ್ಮ ಸಚಿವರಲ್ಲಿ ನನಗೆ ಅತ್ಯಂತ ಆತ್ಮೀಯತೆ ಇರೋದ್ರಿಂದ ಇದರ ಕೊರತೆ ಏನೂ ಆಗಲಿಕ್ಕಿಲ್ಲ. ಈಗ ಈ ವರ್ಷ ಸುಮಾರು ಕೊರತೆ ಇರ್ತಕ್ಕಂಥ 65 ಅಂಗನವಾಡಿ ಕಟ್ಟಡಗಳಲ್ಲಿ 20 ಈಗ ಬಂದಿದೆ. ಈಗ ಮುಂದೆ ಸಪ್ಲಿಮೆಂಟ್ರಿ ಬಜೆಟ್ಲಿ ಇನ್ನೊಂದು 20 ಕೊಡಿಸ್ತೀನಿ. ಇನ್ನು ಮುಂದಿನ ಏಪ್ರಿಲ್ ನಂತರ ಇನ್ನೊಂದು 25 ಕೊಡಿಸಿದ್ರೆ ಮಳವಳ್ಳಿ ತಾಲೂಕು 100ಕ್ಕೆ 100 ಅಂಗನವಾಡಿ ಕಟ್ಟಡಗಳನ್ನ ಹೊಂದಿರುವಂಥ ತಾಲೂಕು ಆಗ್ತದೆ.
ವಿಶೇಷವಾಗಿ ನೀವು ಕೂಡ ಪೋಷಕರ ಜೊತೆಯಲ್ಲಿ ಸಂಪರ್ಕದಲ್ಲಿರ್ತಕ್ಕಂಥ, ನೇರವಾಗಿ ವಾಸಸ್ಥಳದ ಮಧ್ಯದಲ್ಲೇ ಅಂಗನವಾಡಿಗಳಿರ್ತವೆ. ಈಗ ನೀವೇನೋ ಬೇರೆ ಥರ ಸ್ಕೂಲ್ಗಳು ಊರಿಂದ ಆಚೆ ಇರ್ತವೆ ಕೆಲವು, ಆ ರೀತಿ ಇಲ್ಲ. ನೀವಂತೂ ಒಂದು ವಸತಿ ಪ್ರದೇಶದ ಒಳಗೆ ಇರ್ತಕ್ಕಂಥವ್ರು ನೀವಾಗಿರ್ತೀರಿ. ಹಾಗಾಗಿ ಮಹಿಳೆಯರ ಜೊತೆ ಹೆಚ್ಚಿನ ಸಂಪರ್ಕ ಹೊಂದವರು ನೀವಾಗಿರ್ತೀರಿ. ಸಾರ್ವಜನಿಕ ಬದುಕಿನಲ್ಲಿ ನಡೀತಾ ಇರ್ತಕ್ಕಂಥ ಆಗುಹೋಗುಗಳ ಬಗ್ಗೆ ನಿಮಗೆ ಅರಿವುಂಟಿರ್ತದೆ. ನಿಮ್ಮ ಇತರೆ ಸಮಯವನ್ನು ಸಾರ್ವಜನಿಕರಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ ನೀವು. ಇದೊಂದು ಕಿವಿ ಮಾತು ನಿಮಗೆ. ಏನದು? ಸುಲಭವಾಗಿ ಹೆಣ್ಮಕ್ಳು ಈ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಒಳಗಾಗ್ತಿದ್ದಾರೆ. ಈ ಸರ್ಕಾರಿ ವ್ಯವಸ್ಥೆನಲ್ಲಿರ್ತಕ್ಕಂಥ ಸಹಕಾರಿ ಸಂಸ್ಥೆಗಳದು, ಸಂಜೀವಿನಿ ಒಕ್ಕೂಟಗಳು, ಇವನ್ನೆಲ್ಲ ಉಪಯೋಗಿಸ್ಕೊಳ್ಳೋದು ಉತ್ತಮ. ಯಾರೋ ಸುಲಭವಾಗಿ ಅನಿವಾರ್ಯತೆ ಸಂದರ್ಭದಲ್ಲಿ 10,000 20,000ಕ್ಕೆ ಕೈಯೊಡ್ಡಿ 40%ಗಿನ್ನ ಹೆಚ್ಚಿನ ಬಡ್ಡಿ ಕೊಡ್ತಾ ಇರೋದು ಇನ್ನೂ ನಿಂತಿಲ್ಲ. ಈ ವಿಚಾರವಾಗಿ ರಾಜ್ಯದಲ್ಲಿ ಪ್ರಥಮ ದನಿ ಎದ್ದವನು ನಾನು. ನಿಮ್ಗಳಿಗೂ ನಾನು ಕೋರೋದಿಷ್ಟೇ, ಆ ಹೆಣ್ಣು ಮಕ್ಕಳ ಅಸಹಾಯಕತೆಯ ಸಂದರ್ಭಗಳನ್ನ ನಿಭಾಯಿಸ್ತಕ್ಕಂಥ ಜಾಣ್ಮೆಯ ವಿಚಾರಗಳನ್ನು ಚರ್ಚೆ ಮುಖಾಂತರ ನೀವು ಬಗೆಹರಿಸಿ ಅನ್ನೋದನ್ನ ನಿಮಗೊಂದು ಕಿವಿ ಮಾತು ನಾನು ಹೇಳ್ತಾ ಇರೋದು. ಗ್ರಾಮೀಣ ಬದುಕಿನಲ್ಲಿ ಇವತ್ತು ಮನೆ ಮಂತನ ಕಟ್ಕೊಳ್ಳಿಕ್ಕೋಸ್ಕರ ನಮ್ಮ ನಾಯಕ ರಾಹುಲ್ ಗಾಂಧಿ ಅವರು ಕೊಟ್ಟಂಥ ಆದೇಶದನ್ವಯ ಇವತ್ತು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದು ಜನ ಮನ್ನಣೆಯನ್ನು ಗಳಿಸಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತೇನಿದೆ, ಪಂಚ ಗ್ಯಾರಂಟಿಗಳಲ್ಲಿ ಇವತ್ತು ಜೀವನವನ್ನು ಯಾವುದೇ ರೀತಿಯಲ್ಲಿ ಇಕ್ಕಟ್ಟಿನಲ್ಲಿ ಇಲ್ಲದಂಥ ರೀತಿಯಲ್ಲಿ ಬದುಕಿಗೆ ಕನಿಷ್ಠ ಬದುಕನ್ನು ಬದುಕಲಿಕ್ಕೆ ಯಾರಿಗೂ ತೊಂದರೆ ಇಲ್ಲ ಅನ್ನೋಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಹಲವಾರು ಟೀಕೆಗಳಿಗೆ ನಾವು ಒಳಗಾಗ್ತಿದ್ದೀವಿ. ಈ ಕಾರ್ಯಕ್ರಮ ಕೊಟ್ಟು ಇವರೆಲ್ರಿಗೂ ಫ್ರೀ ಅಂತ ಕೊಟ್ಬಿಟ್ರು, ಬರೀ ಹೆಣ್ಮಕ್ಳಿಗೆ ಕೊಟ್ಟರು, ಬರೀ ಹೆಣ್ಮಕ್ಳನ್ನೇ ಕೇಂದ್ರೀಕೃತವಾಗಿ ಯೋಜನೆಗಳು ರೂಪಿಸಿದ್ರು ಅನ್ನತಕ್ಕಂಥದ್ದು. ಆದರೆ ಇದರ ಉದ್ದೇಶ ಮನೆ ಮನೆತನವನ್ನು ಉಳಿಸ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು.
ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ರಾಜಮೂರ್ತಿ, ಪುರಸಭಾಧ್ಯಕ್ಷ ಪುಟ್ಟಸ್ವಾಮಿ, ತ.ಪಂ you Srinivas, CDPO Nanjammanni ಸೇರಿದಂತೆ ಹಲವರು ಇದ್ದರು.